ಇನ್ನು CT Ravi ವಿರುದ್ಧ ಮತ್ತೆ ಗುಡುಗಿದ್ದಾರೆ DCM DK Shivakumar. CT Ravi ಮೊದಲು ರಾಹುಲ್ಗೆ ಡ್ರಗ್ ಅಡಿಕ್ಟ್ ಅಂತ ಹೇಳಿದ್ರು. ಸೊ CT Ravi ವಿರುದ್ಧ ಮತ್ತೊಮ್ಮೆ ಡಿಕೆ ಶಿವಕುಮಾರ್ ಗುಡುಗಿದ್ದಾರೆ. ರವಿ ಮೊದಲು ರಾಹುಲ್ಗೆ ಡ್ರಗ್ ಅಡಿಕ್ಟ್ ಅಂತ ಹೇಳಿದ್ರು, ಆಗ ಹೆಬ್ಬಾಳ್ಕರ್ ಕೊಲೆಗಡುಕ ಅಂತ ಕರೆದಿರೋದು ನಿಜ. ಕೊಲೆಗಾರ ಅಂದಿದ್ದಕ್ಕೆ ತಕ್ಷಣ CT Ravi ಆ ಪದವನ್ನ ಬಳಸಿದ್ದಾರೆ. ಈ ಕೊಳಕು ಬಾಯಿ ಹೊಸ್ತಲ್ಲ, ಇವನೊಬ್ನೇ ಹರಕಲು ಬಾಯಿ ಅಲ್ಲ, ಇವನೊಬ್ನೇ ಹರಕಲು ಬಾಯಿ ಅಂತ ಹೇಳಿದ್ದಾರೆ. ಇದೇನು ಹೊಸ್ತಲ್ಲ ಅಂತ. ಸಭಾಪತಿಯವರು ಈ ವಿಚಾರ ಚರ್ಚೆಗೆ ಅವಕಾಶ ಕೊಡಬೇಕಾಗಿತ್ತು, ಸಭಾಪತಿಯವರ ವಿಚಾರ ಸರಿಯಿಲ್ಲ ಅಂತ ಡಿಸಿಎಂ ಹೇಳಿದ್ದಾರೆ.
ಸಂವಿಧಾನದ ರಕ್ಷಕ, ಸ್ಥಾಪಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಆಡಿದಂಥ ಮಾತು, ಅಮಿತ್ ಶಾ ಅವರು ಏನು ಮಾತಾಡಿದ್ರು ಅದನ್ನು ಎರಡು ಸದನದಲ್ಲೂ ಮತ್ತು ದೇಶದಲ್ಲಿ ಪ್ರತಿಭಟನೆ ನಡೀತಾ ಇತ್ತು. ಆ ಪ್ರತಿಭಟನೆ ನಡೀತಂಥ ಸಂದರ್ಭದಲ್ಲಿ ಗಲಾಟೆ ಆಗ್ತಿದ್ದಾಗ ಅವರು ಆಫ್ ಮಾಡಿದ್ದಾರೆ, ಏನ ನಮ್ಮ
ನಿಮಗೆ ಉಬ್ಬಿದ ರಕ್ತನಾಳ ಅಂದ್ರೆ ವೆರಿಕೋಸ್ ವೇನ್ಸ್ ಸಮಸ್ಯೆ ಇದ್ದಲ್ಲಿ ಫ್ರೀ ಡಾಪ್ಲರ್ ಸ್ಕ್ಯಾನಿಂಗ್ಗಾಗಿ ಇಂದೇ ಭೇಟಿ ಕೊಡಿ ಏವಿಸ್ ಆಸ್ಪತ್ರೆಗೆ.
ಸದನನ ನಿಲ್ಲಿಸಿದ್ದಾರೆ. ಆ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರಿಗೆ ಇವರು ಅಂಬೇಡ್ಕರ್ ಅವರ ಅವಮಾನದ ಬಗ್ಗೆ ಮಾತಾಡ್ತಿರ್ಬೇಕಾರೆ, ಅವಮಾನ ವಿಚಾರ ಪ್ರಸ್ತಾವನೆ ಮಾಡ್ತಿರ್ಬೇಕಾರೆ, ಇವರು ರಾಹುಲ್ ಗಾಂಧಿ ಅವ್ರಿಗೆ ನಿಮ್ಮ ನಾಯಕ Rahul Gandhi drug addict ಅಂತೇಳಿ ಅವ್ರನ್ನ ಕರೆದಿದ್ದಾರೆ. ಆಗ ಈ ಹೆಣ್ಮಗಳು ಡ್ರಗ್ ಅಡಿಕ್ಟ್ ಅಂತ ಕರೆದ ತಕ್ಷಣ ನೀನು ಎರಡು ಗಾಡಿ ಮೇಲೆ ಥಳಿಸಿಸಿ ಇಬ್ಬರನ್ನ ಕೊಲೆ ಮಾಡಿದ್ಯಾ, ಕೊಲೆಗಡಕ ಕೊಲೆಗಡಕ ಅಂತ ಈತ ಕರೆದಿದ್ದಾರೆ. ಕರೆದಿರೋದು ನಾನು ಇಲ್ಲ ಅಂತ ಹೇಳೋದಿಲ್ಲ, ಅದು ಸರಿನೂ ಅಂತ ನಾನು ಹೇಳೋದಿಲ್ಲ. ಅದಾದ ತಕ್ಷಣ ಅವರು ಡ್ರಗ್ ನೀನು ಕೊಲೆಗಾರ ಅಂದ ತಕ್ಷಣ, ಕೊಲೆಗಾರ ಅಂತ ಹೇಳಿದ ತಕ್ಷಣ ನೀನು ಕರೆದಿದ್ದಾರೆ. ರಾಹುಲ್ ಗಾಂಧಿ ಅವ್ರನ್ನ ಡ್ರಗ್ ಅಡಿಕ್ಟ್ ಅನ್ನೋದಕ್ಕೆ ಇವತ್ತು ಅದು ಫಸ್ಟು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಿಲ್ಲಿಸಿರೋದಕ್ಕೆ ಚರ್ಚೆ, ರಾಹುಲ್ ಗಾಂಧಿ ಅವ್ರನ್ನ ಡ್ರಗ್ ಅಡಿಕ್ಟ್ ಅಂತ ಕರೆದೋದಕ್ಕೆ ಅವರ ನಾಯಕರನ್ನ, ನಮ್ಮ ಪಕ್ಷದ ನಾಯಕರನ್ನ ಹೆಸರನ್ನ ಬಂದಾಗ ಬಳಕೆ ಮಾಡಿಕೊಳ್ಳಿಕ್ಕೆ ಅದು ಹೋರಾಟ. ಅದಾದ ಮೇಲೆ ಇವರು ಹೆಣ್ಣು ಮಗಳ ಮೇಲೆ ಈ ರೀತಿ ಸುಮಾರು 12 ಬಾರಿ ಕರೆದಿದ್ದು ದಾಖಲೆ ಎಲ್ಲ ಇದೆ. ಎಲ್ಲ ನಿಮ್ಗೆ ದಾಖಲೆ ಇಲ್ಲ ಅಂದ್ರೆ ದಾಖಲೆ ನಾನೇ ಕೊಡ್ತೀನಿ. We have collected. Rahul Gandhi ಅವ್ರನ್ನ ಡ್ರಗ್ ಅಡಿಕ್ಟ್ ಅಂತ ಕರೆದಿ ತೋರಿಸ್ತಾ ಇದ್ದೀರಾ?
ವಿಡಿಯೋಗಳಿದಾವೆ. ಎಲ್ಲವೂ ತೋರಿಸ್ತಾ ಇದ್ದೇವೆ ಸರ್, ತೋರಿಸ್ತಾ ಇದ್ದೇವೆ ಸರ್.
ತೋರಿಸ್ತಾ ಇದ್ದೀರಿ. ಅದನ್ನ ಫಸ್ಟು ನೀವು ಯಾಕಾಯ್ತು ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅಮಿತ್ ಶಾ ಅವ್ರು ಮಾತಾಡೋದಂಥ ಮಾತು, ಅದನ್ನು ರಕ್ಷಣೆಗೆ ಆ ವಿಚಾರದಲ್ಲಿ ಹೋರಾಟವನ್ನ ಮಾಡ್ತಾ ಇದ್ರು. ಅದಕ್ಕೆ ಈ ಹೆಣ್ಮಗಳನ್ನ ಈ ರೀತಿ ಕರೆದಿದ್ದಾರೆ. ಇದು ಚಿಕ್ಕಮಗಳೂರು ಸಂಸ್ಕೃತಿನ, ಭಾರತದ ಸಂಸ್ಕೃತಿನ? ಏನವ್ರನ್ನ ಬಂಧಿಸ್ತಾ ಇದ್ದಾರೆ, ಏನ್ ಕೊಲೆ ಮಾಡ್ತಾ ಇದ್ದಾರೆ ಅವ್ರನ್ನ?
ಸದ್ಯ ಪುಣ್ಯ ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಕ್ಷೇತ್ರದಲ್ಲಿ ಇರೋದು ಕಾರ್ಯಕರ್ತರು ಗೊತ್ತಾಗಿ ಕೊನೆಗೆ ಸ್ವಾಭಾವಿಕ ಎಲ್ಲರಿಗೂ ಕೂಡ ಆ ತಾಯಿಗೆ, ಹೆಣ್ಮಗಳಿಗೆ, ಅವರ ಪ್ರತಿನಿಧಿಗೆ ಅವಮಾನ ಆದಾಗ, ಈ ಥರ ಮಾಡಿದಾಗ ಎಲ್ಲರೂ ಕೂಡ ಈಗ ಇವ್ರು ಯಾಕೆ ಪ್ರತಿಭಟನೆ ಮಾಡಕ್ಕೆ ಬರ್ತಾ ಇದ್ದಾರೆ ಬಿಜೆಪಿಯವರೆಲ್ಲ? ಅವ್ರ ಲೀಡರ್ಗೆ ಏನೋ ಆಯಿತು, ಈ ಕೊಳಕ್ ಬಾಯಿಗೆ ಏನೋ ಒಂದು ಆಯಿತು ಅಂತ ಅವ್ರು ಮಾತಾಡ್ತಾ ಇದ್ದಾರೆ. ಈ ಕೊಳಕ್ ಬಾಯಿ ಹೊಸಲ್ಲ. ಸಿದ್ದರಾಮಯ್ಯನವರು, ಸಿದ್ದರಾಮುಲ್ಲಾ ಖಾನ್, ಬೇರೆ ಬೇರೆಯವ್ರಿಗೆಲ್ಲ ಬೇರೆ ಬೇರೆ ಪದಗಳೆಲ್ಲ ಬಳಸಿದ್ದಂಥದ್ದೆಲ್ಲ ಕೂಡ ಇದೆ. ಇದು ನಾನು ಅದು ಚಿಕ್ಕಮಗಳೂರವರು ಇಂಥ ಸಂಸ್ಕೃತಿ, ನಾನು ಒಬ್ಬನೇ ಇಂಥ ಅರಕಲು ಬಾಯಿ. ಸಭಾಪತಿ ಅವ್ರದ್ದು ಅವರ ವಿಚಾರ ನನಗೆ ಸರಿ ಇಲ್ಲ. ಅವರು ಚರ್ಚೆಗೆ ಅವಕಾಶ ಮಾಡಿಕೊಡ್ಬೇಕು, ಏನು ಆಯಿತು ಅಂತ ಹೇಳಿ ಪರಿಶೀಲನೆ ಮಾಡಬೇಕಾಯ್ತು. ತಪ್ಪು ಲಕ್ಷ್ಮಿ ಅವ್ರು ತಪ್ಪಿದ್ರೆ ಲಕ್ಷ್ಮಿ ತಪ್ಪು ಅಂತ ಹೇಳಬೇಕಾಯ್ತು, ಅವ್ರು ತಪ್ಪಿದ್ರೆ ಅವ್ರು ತಪ್ಪು ಅಂತ. ಏಕಾಏಕಿ ಅವರಿಬ್ಬರ ಹತ್ರನೂ ಇದನ್ನು ತಗೋಬಿಟ್ಟು ಅವ್ರು ಹಿಂಗೆ ಹೇಳಿದ್ರು ಇವ್ರು ಹಿಂಗೆ ಹೇಳಿದ್ರು ಅಂತ ಸೆಂಡೈ ಮಾಡಿದ್ದು ಅವ್ರಿಗೂ, ಯಾಕೆಂದ್ರೆ ಅಷ್ಟು ಹಿರಿಯ ಇದ್ರದ್ದು, ಅವರು ಯಾವುದೇ ಪಕ್ಷದವ್ರು ಇರ್ಬೋದು, but is a non member, non political member. ಎಲ್ಲರನ್ನ ರಕ್ಷಣೆ ಮಾಡಬೇಕಾದ್ದು ಅವರ ಡ್ಯೂಟಿ. ಅದು ಕೂಡ ಸರಿ ಇಲ್ಲ. I have great respect for him.
MLC CT Ravi ಬಂಧನ ಬಿಡುಗಡೆ ಪ್ರಕರಣ ಪೊಲೀಸ್ ಇಲಾಖೆ ಬಗ್ಗೆ ಶುರುವಾಗಿದೆ ವ್ಯಾಪಕ ಟೀಕೆ. MLC CT Ravi ಅವರ ಬಂಧನ ಅದಾದ ನಂತರ ಬಿಡುಗಡೆ ತನಕ ಆದಂಥ ವೃತ್ತಾಂತಗಳು, ಇದರ ಬಗ್ಗೆ ಪೊಲೀಸ್ ಇಲಾಖೆ ಬಗ್ಗೆ ಶುರುವಾಗಿದೆ ವ್ಯಾಪಕ ಟೀಕೆ. ಪೊಲೀಸರ ನಡೆ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ಟೀಕೆ ವ್ಯಕ್ತವಾಗ್ತಾ ಇದೆ. ಹೇಳಿಕೆ ಬಗ್ಗೆ ಮೊದಲು ಸರಿಯಾದಂಥ ಹೆಜ್ಜೆ ಇಟ್ಟಿದ್ದಂಥ ಕಾಂಗ್ರೆಸ್ ಕಾನೂನಾತ್ಮಕ ಚರ್ಚೆ ಮೂಲಕ FIR ದಾಖಲಿಸುವಂತ ನಿರ್ಧಾರ. ಆದರೆ CT Ravi ಬಂಧಿಸುವ ಕ್ರಮದಲ್ಲಿ ಪೊಲೀಸರು ಎಡವಟ್ಟು ಮಾಡಿಕೊಂಡ್ರ, ಪರಿಷತ್ ಸದಸ್ಯರನ್ನ ಪೊಲೀಸರು ನಡ್ಸ್ಕೊಂಡಂತ ರೀತಿ, ಪೊಲೀಸರ ನಡೆಯಿಂದ ಬಿಜೆಪಿಗೆ ಆದಂತ ಅನುಕೂಲ. ಯಾಕಂದ್ರೆ ರಾಜ್ಯದ ಜನ ಎಲ್ಲವನ್ನೂ ಕೂಡ ಗಮನಿಸ್ತಾ ಇದ್ರು. ಗೃಹ ಇಲಾಖೆ ಸಚಿವರ ಬಗ್ಗೆಯೂ ಕೂಡ ಶುರುವಾಗಿದೆ ಟೀಕೆ. ಪೊಲೀಸರ ನಡೆ ಬಗ್ಗೆ ಕಾಂಗ್ರೆಸ್ ಶಾಸಕರಿಂದಲೂ ಕೂಡ ಇದು ಸರಿಯಲ್ಲ ಅನ್ನೋ ಮಾತು ಕಾಂಗ್ರೆಸ್ ವಲಯದಲ್ಲೇ ಕೇಳಿ ಬರ್ತಾ ಇದೆ. ಸರ್ಕಾರಕ್ಕೆ ಮುಜುಗರ ಆಗೋ ರೀತಿ ನಡೆದುಕೊಳ್ಬಾರ್ದಾಗಿತ್ತು, ಎಲ್ಲೋ ತೀರಾ ದೊಡ್ಡ ಸೀನ್ ಮಾಡಾಕಿದ್ರು ಅಂತ, ಸೀನ್ ಕ್ರಿಯೇಟ್ ಮಾಡಿದ್ರು ಅಂತ. JMFC high court ಎರಡೂ ಕಡೆ ಪೊಲೀಸರ ಬಗ್ಗೆ ಕಿಡಿ. ಹೀಗಾಗಿ ಉತ್ತರ ಕೊಡಬೇಕಾದ ಅನಿವಾರ್ಯಕ್ಕೆ ಈಗ ಸರ್ಕಾರ ಸಿಲುಕಿದೆ. ಸೊ ಅಲ್ಲಿ ಮಾತನಾಡಿರುವಂಥ ಪದ ಏನು ಅಂತ ಪದ ಏನಾದರೂ ಬಳಸಿದ್ರೆ ಅದಕ್ಕೆ ಕ್ರಮ ಆಗಲಿ, ಯಾರೂ ಕೂಡ ರಾಜ್ಯದ ಜನತೆ ಯಾರೂ ಕೂಡ ಇದಕ್ಕೆ ಇಲ್ಲ ಅಂತ ಹೇಳೋದಿಲ್ಲ ಅಂಥದ್ದೇನಾದರೂ ಒಂದು ಪದವನ್ನು ಬಳಸಿದ್ರೆ. ಆದರೆ ಅಲ್ಲಿ ಆಗಿರುವಂಥ ಯಾವ ರೀತಿ ಟ್ರೀಟ್ ಮಾಡಲಾಯಿತು ಅನ್ನೋದು ಪ್ರಸನ್ನ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ. ಪ್ರಸನ್ನ, CT Ravi ಅವರ ಎಪಿಸೋಡನ್ನು ಗಮನಿಸಿದ್ರೆ ಆರಂಭದಲ್ಲಿ ಆ ಪದ ಬಳಕೆ ಬಂತು, ಲಕ್ಷ್ಮೀ ಹೆಬ್ಬಾಳ್ಕರ್ ಆ ಪ್ರಶ್ನೆ ಎತ್ತಿದ್ರು. ಸ್ವಾಭಾವಿಕವಾಗಿ ಯಾವುದೇ ಹೆಣ್ಮಗಳಾದರೂ ಕೂಡ ಅಂತ ಪದ ಕೇಳೋಕೆ ಸಾಧ್ಯ ಇಲ್ಲ, ಒಂದು ವೇಳೆ ಮಾತನಾಡಿದ್ದಾರೆ. ಆದರೆ ನಂತರ ಪೊಲೀಸರು ಯಾವ ರೀತಿ ವರ್ತಿಸಿದ್ರು, ಅವರೇ ಓನ್ ಆಗಿ ಈ ಥರ ವರ್ತಿಸಿದ್ರು ಅಥವಾ ಅವರಿಗೆ ಡೈರೆಕ್ಷನ್ ಇತ್ತು ಅನ್ನೋ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇತ್ತು. ಸೊ ಈಗ ಇಲಾಖೆ ಹಾಗೆ ಗೃಹ ಇಲಾಖೆ ವಿಚಾರವಾಗಿ ಸರ್ಕಾರ ಯಾವ ರೀತಿ ಉತ್ತರ ಕೊಡಬೇಕು ಅಂತ ಜನರಿಗೇನು ಕ್ಲಾರಿಟಿ ಕೊಡುತ್ತೆ ಅನ್ನೋದು ಈಗ ಪ್ರಶ್ನೆ.
ಹೌದು ಅವಿನಾಶ್, CT Ravi ಅವರು ಆಡಿರುವಂತಹ ಆಕ್ಷೇಪಾರ್ಹ ಪದ ಬಳಕೆಯ ಬಗ್ಗೆ ಎಲ್ಲಿಯೂ ಕೂಡ ಯಾರು ಕೂಡ ಸಮರ್ಥನೆ ಮಾಡ್ಕೊಳ್ಬಾರ್ದು, ಮಾಡ್ತಾ ಇಲ್ಲ. ಮತ್ತು ಈ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಧ್ವನಿ ಎತ್ತಿರುವಂತದ್ದು ಕೂಡ ಸರಿಯಾಗಿದೆ. ಆದ್ರೆ ಅದಾದ ಬಳಿಕ ಯಾವಾಗ FIR ದಾಖಲಾಗುತ್ತೆ, ಪೊಲೀಸರು ನಡೆದುಕೊಂಡಂತಹ ರೀತಿಯ ಬಗ್ಗೆ ಇದೀಗ ಸಾರ್ವಜನಿಕ ವಲಯದಲ್ಲಿ ಮತ್ತು ಸರ್ಕಾರದ ಮೇಲೆ ಕೂಡ ವ್ಯಾಪಕವಾದಂತಹ ಟೀಕೆಗಳು ವ್ಯಕ್ತವಾಗ್ತಾ ಇದಾವೆ. ಒಬ್ಬ ವಿಧಾನ ಪರಿಷತ್ ಸದಸ್ಯರಿಗೆ ನೋಟಿಸ್ ನೀಡದೆಯೇ ಈ ರೀತಿ ಬಂಧನ ಮಾಡಿದ್ದು ಎಷ್ಟು ಸರಿ ಮತ್ತು ಇಡೀ ರಾತ್ರಿ ಕೂಡ ಅವರನ್ನ ಸುತ್ತಾಡಿಸಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಮುಂದಿನ ದಿನಗಳಲ್ಲಿ ಸಾಕಷ್ಟು ವಿರೋಧದ ದೊಡ್ಡ ಮಟ್ಟಿಗಿನ ಹೋರಾಟವನ್ನು ಕೂಡ ಬಿಜೆಪಿ ಮಾಡೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಇದೀಗ ನೇರವಾಗಿ ಪೊಲೀಸ್ ಇಲಾಖೆಯ ನಡೆಯ ಬಗ್ಗೆ ಸಾಕಷ್ಟು ಜನ ಟೀಕೆ ಟಿಪ್ಪಣಿಗಳನ್ನ ಮಾಡ್ತಾ ಇದ್ದಾರೆ. ಪೊಲೀಸರು ನಡೆದುಕೊಂಡಂತಹ ರೀತಿ ಸರಿಯಾಗಿರ್ಲಿಲ್ಲ ಅನ್ನುವಂಥದ್ದು. CT Ravi ಅವರನ್ನ ಬಂಧನ ಮಾಡಿ ಅದನ್ನ ಅಲ್ಲಿಗೆ ಪ್ರಕರಣವನ್ನ ತೆಗೆದುಕೊಂಡು ಹೋಗ್ಬೇಕಾಗಿತ್ತು. ಆದ್ರೆ ಅದನ್ನ ಎಲ್ಲೋ ಒಂದ್ ಕಡೆ CT Ravi ಅವರ ಬಗ್ಗೆ ಸಿಂಪತಿ ಕ್ರಿಯೇಟ್ ಆಗುವಂತಹ ರೀತಿಯಲ್ಲಿ ಪೊಲೀಸರೇ ನಡೆದುಕೊಂಡ್ರು. ಎರಡು ಕೋರ್ಟ್ಗಳಲ್ಲೂ ಕೂಡ, ಹೈಕೋರ್ಟ್ ಅಲ್ಲಿ ಮತ್ತು ಜಿಲ್ಲಾ ಸತ್ರ ನ್ಯಾಯಾಲಯದಲ್ಲೂ ಕೂಡ ಈ ವಿಚಾರವನ್ನ ಪೊಲೀಸರು ಹೇಗೆ ನಡೆದುಕೊಂಡಿದ್ದಾರೆ ಅನ್ನುವಂಥದ್ದೇ ತುಂಬಾ ಹೈಲೈಟ್ ಆಯ್ತು. ಮತ್ತು ಅದನ್ನ ಕೋರ್ಟ್ ಕೂಡ ಗಮನಿಸಿ ಒಂದ್ ರೀತಿಯಲ್ಲಿ ಪೊಲೀಸರ ನಡೆಯ ಬಗ್ಗೆ ಒಂದು ಆಕ್ಷೇಪಾರ್ಹವಾದಂತಹ ಒಂದು ಕಮೆಂಟ್ ಅನ್ನು ಕೂಡ ಮಾಡಿದೆ. ಈ ಕಾರಣಕ್ಕೋಸ್ಕರ ಇದೀಗ ಪೊಲೀಸರ ನಡೆಯ ಬಗ್ಗೆ ಸಾಕಷ್ಟು ಟೀಕೆ ಟಿಪ್ಪಣಿಗಳು ವ್ಯಕ್ತವಾಗ್ತಾ ಇದಾವೆ. ನೇರವಾಗಿ ಗೃಹ ಸಚಿವರ ರಾಜೀನಾಮೆಗೂ ಕೂಡ ವಿಪಕ್ಷಗಳು ಪಟ್ಟು ಹಿಡಿದುಕೊಳ್ತಿದ್ದಾವೆ. ಗೃಹ ಸಚಿವರು ರಾಜೀನಾಮೆ ಕೊಡಬೇಕು, ಇಲಾಖೆಯನ್ನ ಸರಿಯಾಗಿ ನಿಭಾಯಿಸಿಲ್ಲ ಮತ್ತು ಈ ಪ್ರಕರಣವನ್ನ ನಿಭಾಯಿಸೋದ್ರಲ್ಲಿ ಪೊಲೀಸರು ಕೂಡ ಹಿರಿಯ ಅಧಿಕಾರಿಗಳು ಎಡವಟ್ಟನ್ನ ಮಾಡಿದ್ದಾರೆ ಅನ್ನುವಂತಹ ನೇರವಾದಂತಹ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಈ ಕಾರಣಕ್ಕೋಸ್ಕರ ಇದೀಗ ಗೃಹ ಸಚಿವರು ಉತ್ತರವನ್ನ ಏನ್ ಕೊಡ್ತಾರೆ ಅನ್ನುವಂಥದ್ದು ಅತ್ಯಂತ ಪ್ರಶ್ನಾರ್ಥಕವಾಗುತ್ತೆ. ಕೇವಲ ಸಮರ್ಥನೆ ಮಾಡ್ಕೊಳ್ತಾರಾ ಅಥವಾ ನಿನ್ನೆಯೂ ಕೂಡ ಗೃಹ ಸಚಿವರಿಗೆ ಈ ಪ್ರಶ್ನೆಗಳು ಎದುರಾದಾಗ ಅವರು ಪೊಲೀಸ್ ಇಲಾಖೆ ಸರಿಯಾಗಿ ಕೆಲಸ ಮಾಡಿದೆ ಅನ್ನುವಂತಹ ಮಾತನ್ನ ಹೇಳಿದ್ರು. ಆದ್ರೆ ಹೈಕೋರ್ಟ್ ಈ ರೀತಿ ಅಂಶವನ್ನ ಗಮನಿಸಿಲ್ಲ. ಎಲ್ಲ ಪೊಲೀಸರ ನಡೆಯೇ CT Ravi ಅವರಿಗೆ ಬಿಡುಗಡೆಗೆ ಆಗೋದಕ್ಕೂ ಕೂಡ ಅನುಕೂಲ ಆಯಿತು ಅನ್ನುವಂತಹ ನಿಟ್ಟಿನಲ್ಲಿ ಕಾಂಗ್ರೆಸ್ನ ಶಾಸಕರು ಕೂಡ ಸಾಕಷ್ಟು ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗಾಗಿ ಅನಿವಾರ್ಯವಾಗಿ ಸರ್ಕಾರ ಒಂದು ಉತ್ತರವನ್ನ ಕೊಡಬೇಕಂತ ಪರಿಸ್ಥಿತಿಗೆ ಸಿಲುಕಿದೆ. ಕೇವಲ ಪೊಲೀಸರ ನಡೆಯನ್ನ ಸಮರ್ಥನೆ ಮಾಡ್ಕೊಂಡ್ರೆ ಸಾಕಾಗೋದಿಲ್ಲ, ಮುಂದಿನ ಪ್ರಕರಣಗಳಲ್ಲಿ ಪೊಲೀಸರ ನಡೆ ಕೂಡ ಇದೇ ರೀತಿ ಇರುತ್ತಾ ಅನ್ನುವಂತ ಒಂದಷ್ಟು ಪ್ರಶ್ನೆಗಳನ್ನ ಹುಟ್ಟಿ ಹಾಕಿದೆ. ಹೀಗಾಗಿ ಗೃಹ ಸಚಿವರು ಬಹುತೇಕ ಇವತ್ತು ಬೆಳಗ್ಗೆ 10 ಗಂಟೆಯ ಸುಮಾರಿಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಉತ್ತರವನ್ನ ಕೊಡಬಹುದು. ಹೈಕೋರ್ಟ್ ಮತ್ತು JMFC ನ್ಯಾಯಾಲಯದಲ್ಲಿ ಪೊಲೀಸರ ನಡೆ ಬಗ್ಗೆ ಯಾವ ರೀತಿಯ ಕಮೆಂಟ್ಗಳು ಶುರುವಾಯಿತು ಅನ್ನೋ ಬಗ್ಗೆಯೂ ಕೂಡ ಸರ್ಕಾರ ಸಮರ್ಥವಂತ ಉತ್ತರವನ್ನ ಕೊಡ್ಬೇಕಂತ ಒಂದು ಅನಿವಾರ್ಯ ಪರಿಸ್ಥಿತಿಗೆ ಸಿಲುಕಿದೆ. ಅವಿನಾಶ್.
ಧನ್ಯವಾದ ಪ್ರಸನ್ನ.